ಮಗ ಹೋದ್ನ ಹಾಸ್ಪಿಟ್ಲಿಗೆ ಅವನು?
ಕನತೆ ಹೋದ್ರು.
ಹೋಗಿ ತೋರ್ಸ್ಕೊಬರ್ಲಿ ಸುಮ್ಕಿರು. ಆವತ್ತಿನ ಸರಿಯಾಗಿ ಊಟ ಮಾಡಿವಲ್ಲ, ಅದಕ್ಕೆಲ್ಲೋ ಒಂಥರ ಗ್ಯಾಸ್ಟ್ರಿಕ್ನಂಗೆ ಆಗಿರ್ಬೇಕು, ಅದಕ್ಕೆ ಹಂಗೆ ಆಡ್ತಾನೆ ಕಣ.
ಸರಿ ಊಟ ಮಾಡಿ ಅಂದರೆ ಟೈಮ್ ಟೈಮ್ ಉಣ್ಣಕ್ಕಿಲ್ವಲ್ಲತ್ತೆ, ಇನ್ನೇನು ಮಾಡೋದು?
ಅದ್ರ ಸ್ಪುಟಿಕ್ಕು ಅವನಿಗೆ, ಅವನಾಗೆ ಅವನು ಊಟ ಗೀಟ ಸರಿಯಾಗಿ ಉಣ್ಣಕ್ಕೆ ಒತ್ತೊತ್ತಿಗೆ ಸುಮ್ಮನೆ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಕಂಡು ತಿರ್ಕೊಂಡು ನಿಂತ್ಕೊಳ್ಳೋದು.
ಅದಕ್ಕೆ ಅಂದೀನಿ ಊಟ ಮಾಡಿ ಟೈಮ್ ಟೈಮ್ಗೆ ಇನ್ಮೇಲೆ ಅಂತ.
ಮಗ ಮಗ.
ವಾ ಬವ್ವಳಿಕೆ.
ಓ ಈಗ ಬಂದ್ರೆ ಮಗ ತಗೊಬರ ಚಾಪೆ. ಅಯ್ಯೋ ಇರ್ಲಿ ಸುಮ್ಕಿರಿ, ಇರ್ಲಿ, ನೆಲ ಆದ್ರೇನು ನೆಲದ ಮೇಲೆ ಕುತ್ಕೊಳಕಿಲ್ಲ ಅಂದಿದ್ದಾನ. ಹೆಂಗಿದೀವ?
ಹ್ಞೂ ಚೆನ್ನಾಗೀನಿ ಕಣವ, ನೀನು ಹೆಂಗಿದ್ದಿ?
ಚೆನ್ನಾಗಿವ್ನಿ. ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿನಿ. ಕುತ್ಕೊಳ್ಳಿ. ಮಗ, ಕಾಫಿ ಟೀ ಏನಾರು ಕುಡೀರಿ. ಇಲ್ಲ ಇಲ್ಲ, ನಾನು ಕಾಫಿ ಟೀ ಕುಡಿಯಕ್ಕಿಲ್ಲ. ಮತ್ತೆ ಸರ್ಬತ್ ಕುಡೀರಿ, ಇಂಬೆಣ್ಣುವೆ ಸಕ್ಕರೆ ತತ್ತೀನಿ.
ಅತ್ತೆ ಸಕ್ಕರೆ ಅದೇ ಇಂಬೆಣ್ಣು ತಕ ಬನ್ನಿ, ತರಿಸಿದೆ ನಾನು.
ತರಿಸಿದ ಸಕ್ಕರೆ ಇದ್ದದ ಇಂಬೆಣ್ಣು ತರ ನಂಗಾರೆ.
ಹ್ಞೂ ಇಂಬೆಣ್ಣುವೆ ಏಲಕ್ಕಿ ಕಾಯಿನ ತಕ ಬನ್ನಿ.
ಸರಿ ಕಣವ, ಆಯ್ತು. ಮಾತಾಡ್ತೇರಿ, ಕುತ್ಕ ಮಾತಾಡ್ತೇರಿ, ಬರ್ತೀನಿ. ಆಯ್ತು ಸುಮ್ಕಿರಿ. ಅಯ್ಯೋ ನಾವೇನು ನಂಟ್ರ? ಸುಮ್ಕಿರಿ ಆಯ್ತು. ಸರಿ ಬಿಡಿ, ನಂಟ್ರಾದ್ರೆ ಮಾತ್ರ ಇದು ಮಾಡ್ಬೇಕು ಅಂತ ಇದ್ದದ, ಸುಮ್ಕಿರಿ. ನಂಟ್ರಲ್ದ ನಿನ್ನೇನು ನೀವು ಇರ್ರ, ಬರ್ತೀನಿ. ಸರಿ, ಆಯ್ತು ಬರೋಗ್ರಕ.
ಇನ್ನೇನವ, ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿನಿ ಕಣವ, ನೀನು ಹೆಂಗಿದ್ದಿ?
ಹ್ಞೂ ನಾನು ಚೆನ್ನಾಗಿವ್ನಿ ಕಣವ.
ಬಂದಿತ್ತು ಅಪ್ಪನೇ ದಿವಸ ಅಲ್ಲಿಗೆ ಎಲ್ಲನೂ ಹೇಳ್ತು, ನಿಮ್ಮ ಅವ್ವನ್ ಗೊತ್ತಾಯ್ತಂತಲ್ಲ.
ಹ್ಞೂ ಗೊತ್ತಾಯ್ತು ಕಣವ, ನನಗೆ ಹೇಳೈತಿತ್ತಿಲ್ವಲ್ಲವ ನೀವು.
ಅಯ್ಯೋ ಏನು ಮಾಡ್ಯವ, ಬೇಜಾರು ಮಾಡ್ಕೊಬಿಡ ಕಣ್ ಮಗಳೇ. ಈ ವಿಷಯ ಗೊತ್ತಾಯ್ತು ಅಂದಕ್ಷಣ ನನ್ನ ಮಗಳು ಹೋದ್ರೆ ಮಾತಾಡ್ಸೋಳ ಇಲ್ವೋ ನನ್ನ, ಏನು ಮಾಡೋಳ ಎಂತು ಅಂತ ಅದೇ ಒಂದು ಏತ್ನ್ಯಾಗ ಹೋಗಿತ್ತು ಕಣ್ ಮಗ. ನೀನು ಈಗ ಬಂದವ ಅಂತ ಅಂದಲ್ಲ, ಆಗ ನನಗೆ ಮನ್ಸಿಗೆ ಸಮಾಧಾನ ಆಯ್ತು. ಹಿಂಗೆ ಮೋಸನೇ ಮಾಡಿದ್ರು ಅಂತ ಅದೆಷ್ಟು ಬೇಜಾರು ಮಾಡ್ಕೊಂಡ್ಲ ಏನು ನನ್ನ ಮಗಳು ಅನ್ಕೊಂಡು ಒಸಿ ಬೇಜಾರಾಗಿತ್ತಿಲ್ಲ.
ಅದೇ ಕವಂಗನವ ಪಪ್ಪ, ನೀವು ನನ್ನ ಸಾಕಿಲ್ವಾ, ಅದಕ್ಕೆ ಬೇಜಾರು ಮಾಡ್ಕೊಳ್ಳೋದು ನನಗೂ ಅರ್ಥ ಆಯ್ತದೆ ಬಿಡವ. ನೀನೇನು ಸಾಕು ಮಗಳು ಅಂದ್ಬಿಟ್ಟೇನು ಬೇಕಾ ಬಿಟ್ಟಾಗ ಸಾಕಿದೆ, ನನ್ನ ಚೆನ್ನಾಗೇ ಸಾಕಿದಲ್ಲ, ಇನ್ನೇನು?
ಏನಾರೇ ಅಲ್ಲಿ ಕಣ್ ಮಗಳೇ, ನಿನ್ನ ದೂರ ಮಾಡ್ಬಿಟ್ಟೆ ಅವನು ಮಗಳನ್ನುವೆ ನಾನು ಸಂಸ್ಬಿಡವ. ನಿಜಕ್ಕೂ ಜಯಕ್ಕೆ ಮಕ ತೋರ್ಸೋಕ್ಕೆ ನನಗೆ ನಾಚಿಕೆ, ಅದಕ್ಕೆ ಹೋಗಿಲ್ಲ ನಾನು. ಹಂಗುವೆ ಬಾ ಅಂತ ಅಪ್ಪ ಕರೀತು, ಬಾ ಅಂತ. ನಾನು ಯಾವ ಮಕ ಉತ್ಕೊ ಹೋಗೋದು ನಾನು? ಇದೆಲ್ಲ ಗೊತ್ತಾದ್ಮೇಲೆ ಇನ್ನು ನಿಮ್ಮ ಅವ್ವ ಮೊದಲೇ ಬಾಯಿ ಜಾಸ್ತಿ, ಏನಾದ್ರು ಮಾತು ಕಿತ್ತಾಗ್ಬಿಟ್ಟಾಗ ನನಗೆ ಮನ್ಸು ನೋವಾಗೋದು. ನಾವು ಒಂದೊಂದು ಮಾತು ಅನ್ನೋದು ಅದು ಯಾಕೆ ಬೇಕು, ಮಾತು ಮಾತು ಬೆಳಿತವೆ ಅಂದ್ಬಿಟ್ಟು ಬತ್ತಿ ನಡಿಯೋಣ ಅಂತಂದೆ.
ಏನು ಇಲ್ಲ ಸುಮ್ಕಿರವ, ಏನಿಲ್ಲ ಅಂಥದ್ದೇನಿಲ್ಲ ಕತೆ. ಅವ್ವ ಯಾಕೆ ಬೇಜಾರು ಮಾಡ್ಕೊಳ್ಳೋದು, ಏನು ಚೆನ್ನಾಗೇ ಅದಕ್ಕೆ ಸುಮ್ಕಿರು. ಅವತ್ತು ಒಂದು ದಿವಸ ಒಂದು ಎರಡು ದಿವಸ ಹಂಗೆ ಅಪ್ಪನಿಗೆ ಬೈತಿತ್ತು, ಹಿಂಗೆ ಮಾಡ್ದಲ್ಲ ಹಿಂಗೆ ಮಾಡ್ತಲ್ಲ ಅಂತ, ನನ್ನ ಮಗಳನ್ನ ಹಿಂಗೆ ನನ್ನ ದೂರ ಮಾಡ್ಬಿಟ್ಟಲ್ಲ ನೀನು ಅಂದ್ಬಿಟ್ಟು ಹಂಗಂತೂ ಅಷ್ಟೇ. ಅವ ಅರ್ಥ ಮಾಡ್ಕೋಬೇಕಲ್ವ ಅವನು, ಅವನೇನು ತಪ್ಪೈತದು, ಹಿಂಗೆ ಯಾರೇ ಆದರೂ ಹಿಂಗೆ ಬೇಜಾರು ಆಗೇ ಆಯ್ತದಲ್ವವ, ಅವ್ರು ತಪ್ಪು ಮಾಡಂಗಿದ್ದದ.
ನಿಜ ಮಗ, ನಿನ್ನ ಮಾತು ನಿಜ, ನಂದು ತಪ್ಪದೇವ. ಏನು ಮಾಡಿ ಯಾವತ್ತೊಂದು ಪರಿಸ್ಥಿತಿಲಿ ನನಗೆ ದಿಕ್ಕೇ ಐತಿತ್ತಿಲ್ಲ ಕಣ್ ಮಗಳೇ. ನಿನ್ ಬಿಟ್ರೆ ಇನ್ನು ಯಾರಿದ್ರು ನನಗೆ.
ಆಯಿತು ಬಿಡವ, ಈಗ ಏನಾಯ್ತು ಸರಿ ಆಯ್ತಲ್ಲ. ನೆನೆ ಹೋಗ್ಬಿಟ್ಟು ನೆನ್ನೆ ಬಂದೆ ಕಣವ.
ನೆನ್ನೆ ಬಂದವ, ಇನ್ನೇನು ಹೆಂಗೆ ನೋಡ್ಕೊಂಡಿದಾರು ನಿಮ್ಮ ಅತ್ತೆ, ನಿನ್ನ ಗಂಡ ಎಲ್ಲ ಚೆನ್ನಾಗಿ ನೋಡ್ಕೊಂಡಿದಾರ?
ಹ್ಞೂ ಎಲ್ಲ ಚೆನ್ನಾಗಿ ನೋಡ್ಕೊಂಡವ್ರೆ ಕಣವ, ಏನಿಲ್ಲ, ಎಲ್ಲ ಚೆನ್ನಾಗಿ ನೋಡ್ಕೊಂಡವ್ರೆ. ನಮ್ಮ ಅತ್ತೆನೂ ಭಾಳ ಒಳ್ಳೇದೇ, ಅವರು ಅಷ್ಟೇ ಚೆನ್ನಾಗಿ ನೋಡ್ಕೊಂಡವ್ರೆ.
ನನಗೆ ಎರಡನೇ ಸಂಬಂಧ ಅಂತ ಮದುವೆ ಮಾಡಿದ್ನಲ್ಲ, ಹೆಂಗೋ ಏನೋ ಅಂದ್ಕೊಂಡು ನಿದ್ದೆನೇ ಬರಲಿಲ್ಲ ಕಣ್ಮಗ ನಿಜಕ್ಕೂ. ಅಯ್ಯೋ ಎಂಥ ಕೆಲಸ ಆಯಿತು ಅಂದ್ಕೊಂಡು ಮಾಡೋದು ಮಾಡ್ಬಿಟ್ಟೆ. ಆಮೇಲೆ ನನಗೆ ಏತ್ನೆ ಆಯ್ತಿತ್ತು ಕಣ್ಮಗ, ಹೆಂಗೆ ನೋಡ್ಕೊಂಡಿದಾರೋ ಏನೋ ಅಂದ್ಬಿಟ್ಟು.
ನೆನೆ ದಿವಸ ಅಪ್ಪ ಬಂದು ಹೇಳಗಂಟ್ಲು ನನಗೆ ಅವ್ನು ಗೊತ್ತಾಗಿರೋ ವಿಷಯ ಗೊತ್ತಿತ್ತಿಲ್ವಲ್ಲ, ಹೋಗದ ಹೋಗದ ಅನ್ಕೊಂಡು ಉಳ್ಳಿ ಬಡಿತಿದ್ವಲ್ಲ, ಎಲ್ಲ ಬಡ್ದಾದ್ಮೇಲೆ ಹೊಸಿ ಕಾಳೆಲ್ಲ ತಗೊಂಡು ಹೋಗ್ಕಾಯ್ತದೆ ಅಂತಾನೆ ಅನ್ಕೊಂಡು ಸುಮ್ಮನಿದ್ದೆ. ಅಷ್ಟೊತ್ತು ನೆನೆ ಬಂದೆ ಅಂತಲ್ಲ, ಯಾಕೋ ಜೀವ ತಡಿನಿಲ್ಲ. ಪಾಪ ನೀನು ನನ್ನ ಬೇಗ ಎಷ್ಟು ತಪ್ಪು ತಿಳ್ಕೊಂಡಿದ್ದೀಯೋ ನೋಡು, ಅವನು ಮಗಳನ್ನು ದೂರ ಮಾಡ್ಬಿಟ್ಲಲ್ಲ ಕೆಂಚವ ಅನ್ಕೊಂಡು ನನ್ನ ಮೇಲೆ ಎಲ್ಲಿ ಬೇಜಾರು ಮಾಡ್ಕೊಂಡಿಯೋ ನೀನು ಅಂದ್ಬಿಟ್ಟು ಅದಕ್ಕೆ ಬಂದೆ ಮಾತಾಡ್ಸ್ಕೊಂಡು ಹೋಗೋದ ಅನ್ಕೊಂಡು.
ಅಯ್ಯೋ ಬಂದ್ರೇನು ಸುಮ್ಕಿರವ, ಯಾಕವ ಬರ್ಬೇಡ್ದ ನೀನು? ನಿನ್ನ ಮಗಳಲ್ವವ ನಾನು? ನೋಡವ, ಯಾವತ್ತಿದ್ರು ನಾನು ನಿನ್ನ ಮಗಳೇ, ಅದ್ರಲ್ಲಿ ಯಾವ ಬದಲಾವಣೆನೂ ಆಯ್ಕಿಲ್ಲ. ತಲೆಗೆಡ್ಸ್ಕೊಬೇಡ ಕಣವ ನೀನು, ನೀನು ಆರಾಮಾಗಿರು.
ಆಯಿತು ಕಣ್ಮಗಳೇ. ಇದು ನಾನು ಗಂಡಲ್ಲಿ ಹೋಯ್ತು.
ಇವಾಗ ಯಾಕೋ ಯಾದುರಿ ಅಂತಿದ್ರು, ಹಾಸ್ಪಿಟ್ಲ್ಗೆ ಓಟ್ಪುರಾಗಿ ಅಂದ್ಬಿಟ್ಟು ಕಳಿಸ್ದೆ ಹೋದ್ರು.
ಚೆನ್ನಾಗತ್ತಾನೆ?
ಏನಿಲ್ಲ, ಚೆನ್ನಾಗದೆ ಕಣವ, ಚೆನ್ನಾಗವ್ರೆ, ಏನಿಲ್ಲ.
ಹೆಂಗೋವ ನೀನು ಅಚ್ಚುಕಟ್ಟಾಗಿ ಗಂಡನ ಕೂಟೆ ಅತ್ತೆ ಕೂಟೆ ಚೆನ್ನಾಗಿರು.
ಸರಿ. ಅಯ್ಯೋ ಏನಿಲ್ಲ ಕಣವ, ನಿಜಕ್ಕೂ ಭಾಳ ಒಳ್ಳೆಯವ್ರೇ, ಚೆನ್ನಾಗಿ ನೋಡ್ಕೋತಾರೆ. ಎಷ್ಟು ಆಸೆ ಮಾಡ್ತದೆ ಗೊತ್ತಾ ನಮ್ಮ ಅತ್ತೆನೂ ಅಷ್ಟೇ, ಅವರು ಅಷ್ಟೇ. ಏನೂ ಇಲ್ಲ ಕಣವ, ಸುಮ್ಮನೆ ಇಲ್ದೋದೇ ಹೇಳ್ಬಾರ್ದು, ಯಾವ ತೊಂದರೆನೂ ಇಲ್ಲ, ಚೆನ್ನಾಗಿ ನೋಡ್ಕೋತಾರೆ ಕಣವ.
ಹೆಂಗೋವ ಚೆನ್ನಾಗಿ ಇತ್ಕೊಂಡು ಹೋಗೋದು ಕಲಿ, ಜಾಸ್ತಿ ತಲೆಗೆಡ್ಸ್ಕೊಬೇಡ.
ಹ್ಞೂ, ಚೆನ್ನಾಗಿ ನೋಡ್ಕೋತಾರೆ. ನೀನು ಅಷ್ಟೇ ಅವ, ಏನು ಯತ್ನೆ ಮಾಡಕ್ಕೆ ಹೋಗ್ಬೇಡ, ಸುಮ್ಕಿರು ನೀನು. ಅದು ಇದು ಅನ್ಕೊಂಡು ತಲೆಗಂಟಿಸ್ಕೊಬೇಡ ನೀನು. ಮೊದಲೇ ಹುಷಾರಿರಕ್ಕಿಲ್ಲ ನಿನಗೆ, ನೀನು ಏನು ಯತ್ನೆ ಮಾಡಬೇಡ ಕಣವ. ನಾನು ಅದು ಮನ್ಸಲ್ಲೂ ಇಟ್ಕೊಂಡಿಲ್ಲ. ಏನೋ ನನಗೆ ಯಾವ ಇರ್ತಾ ಇದ್ದರು ಪ್ರೀತಿ ಸಿಗಬೇಕು ಅಂತ ದೇವರು ಹಣೆಯಲ್ಲಿ ಬರ್ದಾನೆ. ಅದಕ್ಕೆ ಅದಕ್ಕೆ ಹಂಗೋ ದೇವ್ರು ನನಗೆ ಎರಡು ತಾಯ್ದಿರು ಕೊಟ್ಟಾನೆ ಅಂತ ಖುಷಿ ಪಟ್ಕೊತೀನಿ ಅವ. ನೀನು ಅಷ್ಟೇ ಬೇಜಾರು ಮಾಡ್ಕೋಬೇಡ, ಅದಕ್ಕೂ ತಲೆಗೆಡ್ಸ್ಕೊಬೇಡ, ಸುಮ್ಕಿರವ, ಚೆನ್ನಾಗಿರವ, ಇರು, ಇಲ್ಲೇ ಹೋಗ್ಬೇಡ.
ಉಳ್ಳಿ ಕೆಲಸ ಅದಕ್ಕೆ ಸುಮ್ಕಿರವ, ಇನ್ನೊಸಿ ಎಲ್ಲ ಉಳ್ಳಿ ಎಲ್ಲ ರೆಡಿ ಮಾಡಬೇಕು.
ಆಯಿತು ಇರು, ಹೋಗಿ ಅಂತ ಒಂದೆರಡು ದಿವಸ ನರಿ.
ಗಂಗೆ ಓಲಾಲಿ ಸ್ವಲ್ಪ ಮೇಲೆ ಮಡಗಿನಿ, ಮೊಟ್ಟೆನೂ ತಂದೀನಿ, ಎರಡು ಇಂಬೆಣ್ಣು ತಂದೀನಿ, ಮೊಟ್ಟೆ ನೋಡು, ಮೊಟ್ಟೆ ಸಾರು ಮಾಡೋ ಒಂದು ಬರೋ ಗಂಟೆ ಆಮೇಲೆ ಬಂದ್ಮೇಲೆ ಏನಾದ್ರು ಮಾಡೋಕ್ಕಾಯ್ತದೆ. ಅಯ್ಯೋ ಯಾಕಂಗ ಅಂಬರ್ಸ್ಕೊಂಡಿದ್ದಿ ಸುಮ್ಕಿರಿ, ಏನು ಬೇಡ ಸುಮ್ಕಿರಕ್ಕ, ಏನು ಬೇಡ. ಅಯ್ಯೋ ಅದಕ್ಕಕ್ಕ ಅದಕ್ಕಂಗಂದಿರಿ, ಏನು ಮಾಡ್ದಂಗೆ ಹಂಗೆ ಕಳ್ಸಕ್ಕದ. ಅಯ್ಯೋ ಪ್ರೀತಿ ವಿಶ್ವಾಸ ಮಾತಾಡ್ತಿರಲ್ಲ ಅಷ್ಟೇ ಸಾಕು, ನೋಡಿದ್ರೆ ಭಾಳ ಖುಷಿ ಆಯ್ತದೆ. ಹೆಂಗೋ ಚೆನ್ನಾಗಿರವ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅಯ್ಯೋ ನಮ್ಮನ್ನೇ ನಮ್ಮನ್ನೇ ನೋಡ್ಕೊತಾಳೆ ಕಣವ ನಿನ್ನ ಮಗಳು, ಚೆನ್ನಾಗಿ ನೋಡ್ಕೊತಾಳೆ. ಚೆನ್ನಾಗಿರಿಕ ಸುಮ್ಕಿರಕ್ಕ. ಅಯ್ಯೋ ಅಕ್ಕ ಇರಾಗಂಟ ಚೆನ್ನಾಗಿರ್ಬೇಕು, ಏನು ಸತ್ತಾಗ ಓದ್ಕೊ ಹೋದವ, ಇರಾಗಂಟ ಪ್ರೀತಿ ವಿಶ್ವಾಸದಿಂದ ಇರೋದು ಕಲಿಬೇಕು ಅಷ್ಟೇ ಕನಕ. ನೀನೇನಾರು ಅನ್ಕೋ, ನನ್ಗೆ ಅವೆಲ್ಲ ಇಷ್ಟ ಆಯ್ಕಿಲ್ಲ.
ಅತ್ತೆ ಕುತ್ಕ ಮಾತಾಡ್ತೀರಿ, ಜ್ಯೂಸ್ ಮಾಡ್ತೀನಿ.
ಹೋಗಿ ಮಾಡ್ಕೊಳಗು, ಏಲಕ್ಕಿ ಕಾಯಿ ಮಡ್ಗೆ ನೋಡವ, ಮಾಡ್ಕೊಡು ಜ್ಯೂಸ. ಅವೆಲ್ಲ ನಾ ಮುರ್ಸ್ಕೊಳ್ದಾರೆ ಹೇಳ್ತಿತ್ತು ನೀವು ಸುಮ್ ಕೂತ್ಕೊಳ್ಳಿ. ಉಂಕತೆ ನೀನಕ್ಕ ಏನು ಹಾಕಿದ್ರು ಅಲ್ಕೆ? ಅಯ್ಯೋ ಉಳ್ಳಿ ಹಾಕಿದೆ ಕನಕ, ಸುಮಾರಾಗ ಆದದ, ಸುಮಾರಾಗ ಆಯ್ತದಕ್ಕ. ಒಂದು 23 ಸೇರು ಜಾಸ್ತಿ ಇಲ್ಲ ಕನಕ, ಒಂದು ಎಕರೆ ಅಷ್ಟೇ ನಮಗೆ. ಅಯ್ಯೋ ಎಷ್ಟು ಅಕ್ಕ, ಎಷ್ಟು ಸುಮ್ಕಿರಿ, ಎಷ್ಟು ಅತ್ತಾಗೆ ಏನೋ ಆಸ್ತಿ ಬದುಕು ಯಾರು ಓದ್ಕೊ ಹೋದಾರ ಸತ್ತೋದಾಗ ಇರಾಗಂಟು ಇರ್ಬೇಕು ಸುಮ್ಕಿರಿ. ಪಾಪ ನಾನು ಕೇಳ್ಬಿಟ್ಟು ಭಾಳ ಬೇಜಾರಾಗೋಯ್ತು. ಅಣ್ಣ ಹೇಳ್ತಲ್ಲ ಮದುವೆ 3 ತಿಂಗಳಿಗೆ ಏನೋ ತೀರೋಗ್ಬಿಟ್ರು ಅಂತಲ್ಲ ನಿಮ್ಮ ಮನೆಯವರು. ಅಯ್ಯೋ ಕನಕ, 3 ತಿಂಗಳಿಗೆ ತೀರೋದ್ರು. ಅಯ್ಯೋ ಏನು ಮಾಡೋಕ್ಕಾಯ್ಕಿಲ್ಲ ಕಣವ, ಏನು ಮಾಡೋಕ್ಕಾಯ್ಕಿಲ್ಲ ನಿಜಕ್ಕೂ. ಏನಂದ್ರೆ ಏನು ಹಣೆ ಬರದಲ್ಲಿ ಯಾರು ಬರೆಯೋಕ್ಕಾಯ್ಕಿಲ್ಲ, ಯಾರು ಬರ್ದಿರೋದು ಅಳ್ಸೋಕ್ಕೂ ಆಯ್ಕಿಲ್ಲ ಕನಕ. ನಿಜಕ್ಕೂ ಭಾಳ ಬೇಜಾರಾಯ್ತು ನಿಮ್ಮ ಪರಿಸ್ಥಿತಿ ನೋಡಿ. ಎಲ್ಲಾರು ಮದುವೆ ಆಗಿದ್ರು ಆಗ್ಬೋದಾಗಿತ್ತು, ಬುಡಿಯಾಗಿ ಎಲ್ಲ ಆಯ್ತಿತ್ತಿಲ್ವಾ, ನೀವೇ ಆಗಿಲ್ಲಪ್ಪ. ಇವಾಗ ಒಂದು ಮದುವೆ ಆಗಿ ಉಂಡಿರ್ ಸಾಕು, ನನ್ನ ಅದೃಷ್ಟ ಚೆನ್ನಾಗಿದ್ರೆ ಅವನೇ ಸಾಯ್ತಿದ್ದಿಲ್ಲ. ನಾನು ಹಣೆ ಬರ್ದಲ್ಲಿ ಆ ಸರಿ ಇಲ್ಲ, ಗಂಡು ನಿಯೋಗ ಇಲ್ಲ ಅಂದಮೇಲೆ ನಾನು ಆಸೆ ಮಾಡಕ್ಕೆ ಹೋಗ್ಬಾರ್ದು ಕಣಕ. ನೀವೇನಾರು ಅನ್ಕೊಳ್ಳಿ. ನನ್ನ ಗಂಡ ಯಾವಾಗ 3 ತಿಂಗಳು ಸತ್ತೋಯ್ತು, ಮದುವೆ 3 ತಿಂಗಳಿಗೆ ಯಾವತ್ತಿಗೆ ನನಗೆ ಮುಗೀತು. ಇದು ನಮ್ಮ ಗಂಡ ಸತ್ತದ ಮುಗೀತು ಅನ್ಕೊಂಡು ನಾನು ಜೀವನ ಮಾಡ್ಕೊಂಡು ಬಂದೀನಿ ಅಕ್ಕ. ಹಂಗೂ ನಮ್ಮ ಅವ್ವ ಭಾಳ ಸತ್ ಪ್ರಯತ್ನ ಮಾಡಿದ್ಲು ಮದುವೆ ಮಾಡಬೇಕು ಅಂದ್ಬಿಟ್ಟು, ನಾನು ಒಪ್ನಿಲ್ಲ ಕಣಕ್ಕ. ಬೇಡ ಬೇಡ ನನಗೆ ಅಂದ್ಬಿಟ್ಟು ಏನೋ ಸದ್ಯಕ್ಕೆ ನಮ್ಮ ಗಂಗೆ ಇರೋದಕ್ಕೆ ನನಗೆ ಇಲ್ಲಿ ಗಂಟ್ಲು ಜೀವ ಮಡಿಕೊಂಡಿವ್ನಿ. ನನ್ನ ಮಗಳಿಗಿಂತ ಹೆಚ್ಚಾಗಿ ಸಾಕಿವ್ನಿ ಕಣಕ್ಕ ನಾನು. ಅವ ಅಕ್ಕನಿಗೆ ಅನ್ಯಾಯ ಮೋಸ ಮಾಡೀನಿ ಇಲ್ಲ ಅಂತ ಅನ್ನಕ್ಕಿಲ್ಲ. ಇವತ್ತು ಅವಳು ತಾಯ್ತನ ಅನ್ಬೋಸಕ್ಕೆ ಅವಳು ಬಿಡ್ನಿಲ್ಲ ನಾನು. ಅದೊಂದು ಮನ್ಸಲ್ಲಿ ಕೊರ್ಗು ಕಣಕ್ಕ ನನಗೆ. ಜಯಕ್ಕನ ಮುಂದ್ಗಡೆ ಹಂಗೂ ನಿಂತ್ಕೊಳ್ಳೋಣ ನಂಗೆ ಆಗ್ಬಿಟ್ಟದ ನನಗೆ. ಓಸಿ ಬೇಜಾರಾಯ್ತಿತ್ತಿಲ್ಲ. ಅಯ್ಯೋ, ಅದ್ಯಾಕೆ ಬೇಜಾರು ಮಾಡ್ಕೊಂಡಿರಿ ಸುಮ್ಕಿರಿ? ಯಾಕೆ ಬೇಜಾರು ಮಾಡ್ಕೊಂಡಿರಿ? ಯಾಕೆ ಬೇಜಾರು ಮಾಡ್ಕೊಂಡಿರಿ? ಯಾವ ಬೇಜಾರು ಬೇಡ, ಏನು ಬೇಡ, ಏನಿಲ್ಲ. ಸರಿ ಆಗರಕ್ಕ ಸುಮ್ಕಿರಿ. ಬೀಗ್ತೆ ಮರುವೆ ಒಂಚೂರು ಬೇಜಾರು ಆಯ್ತದೆ ಎಂತರ್ಗಾರುವೆ. ಹಿಂಗೆ ನನ್ನ ಮಗಳು ಹಿಂಗೆ ದೂರ ಆದ್ಲಲ್ಲ ಅನ್ನೋದು ಎಂತರ್ಗಾರು ಇದ್ದೇ ಇರ್ತದಲ್ವಕ್ಕ. ನಾವು ಅದನ್ನ ಹೇಳಕ್ಕಾಯ್ಕಿಲ್ಲ ಒಟ್ಟಿಗೆ. ಬಿಟ್ರೆ ಏನೂ ಇಲ್ಲಕ್ಕ, ಸುಮ್ಕಿರಿ. ಚೆನ್ನಾಗವ್ರಕ್ಕ. ನಮ್ಮ ಮೊದ್ಲಂಗೆ ಆಡಿದ್ರು, ಈಗೆಲ್ಲ ಚೆನ್ನಾಗವ್ರೆ. ಇವಳು ಹೋಗಿ ನೆನ್ನೆ ದಿಸ್ಕೊಂಡು ಅಲ್ಲೇ 3-4 ದಿವಸ ಆಗಿತ್ತು ಹೋಗಿ. ಅವ್ರ ಅಕ್ಕನೂ ಅವಳು ಇಬ್ರು ಹೋಗಿದ್ರು. ಅವಳು ಇದೇ ಊರು ಕೊಟ್ಟಿರೋದ. ಹಿರಿ ಮಗಳು ತಲ್ ಮಗಳು ಕೆಂಪಿ, ಕೆಂಪಿಯ ಹ್ಞೂ ಸಣ್ಣ ನೋಡಿದ್ದು ಚೆನ್ನಾಗಿದ್ಲು. ಈಗಲೂ ಹಂಗೆ ದಂತದ ಗೊಂಬೆ ಹಂಗೆ. ಇಬ್ರು ಸೊಸೆರ್ ತಂದು ಮೊಮ್ಮಕ್ಳು ಕಂಡಿದ್ರು ತೊಳೆದು ಮುತ್ನಾಗೆ ದೊಡ್ಡ ದಿಂಡಂಗ ಅವಳೆ. ಓಸಿ ಚೆನ್ನಾಗಿಲ್ಲ. ಹೋಟ್ಲು ಪಾಟ್ಲೆಲ್ಲ ಮಡಿಕೊಂಡು ಬೇಕಾದಂಗೆ ಗೊತ್ಕಾಡ್ತಾರ ಅವ್ರುವೆ. ಜೋರಾಗವ್ರೆ. ಹೆಂಗ ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಕಣವ. ಮನೆ ಕಡೆ ಎಲ್ಲ ಜೋರಾಗವ್ರೆ ಹಂಗಾರೆ. ಮಕ್ಕಳು ಮೂರು ಜನ ಮಕ್ಕಳು. ಒಬ್ಬ ಆಫೀಸ್ ಕೆಲಸ, ಅವ್ರ ಮಾವನ ಮಾದೇವ ಅಂದ್ಬಿಟ್ಟು ಬೆಂಗಳೂರಿಂದ ಎಂಟಂದವನೇ ಪ್ರೀತಿಸ್ಕೊಂಡ್ ಮದುವೆ ಆಗ್ಬಿಟ್ಟ. ಬಹಳ ಜೋರಾಗಿರೋರು. ಹಿಂದಿಲ್ಲ ಮುಂದಿಲ್ಲ, ಒಬ್ಬ ಮಗಳೇ. ತಾಯಿಗೆ ಒಬ್ಳೆ ಒಬ್ಳು ಮಗಳು. ಗಂಡು ಇಲ್ಲ ಹೆಣ್ಣು ಇಲ್ಲ ಅವ್ರ ಮಾವನಿಗೆ, ಅವ್ರ ಅತ್ತೆಗೆ. ಒಬ್ಬ ಮಗಳನ್ನೇ ಇವನು ಮದುವೆ ಆಗಿರೋದು ಇವನು ನಮ್ಮ ಮಾದೇವ. ಅವನು ಬೇಕಾದಾಗ ಆಸ್ತಿ ಬದುಕು ಆಫೀಸು ಗೀಫೀಸು ಎಲ್ಲ ಕೊಟ್ಟವ್ರ. ಮನೆಯೇ ಮೈಸೂರಲ್ಲಿ ದೊಡ್ಡ ಮನೆನೇ ಕೊಟ್ಟವ್ರೆ ಇವನ ಹೆಸ್ರಿಗೆ, ಬರ್ಕೊಟ್ಟವ್ರೆ ಅಳಿ ಮನೆ ಹೆಸ್ರಿಗೆ. ಬೇಕಾದ ಕೋಟಿಗಟ್ಟಲೆ ಆಸ್ತಿ ಬಿದ್ದದೆ. ಮಗಳನ್ನೂ ಅನುಕೂಲವಾಗಿ ಮೈಸೂರಿಗೆ ಅವರು ದೊಡ್ಡ ಕೆಲಸದಲ್ಲಿರೋರೆ, ಬೇಕಾದಂಗೆ ಬದುಕಿರೋರೆ ಅವರು ಮಾಡೋದೆ. ಇನ್ನು ಇವನು ಗೋವಿಂದ, ಅವನು ಒಂದು ಅಂಗಡಿ ಹಾಕೊಂಡಾನೆ, ದಿನಸಿ ಅಂಗಡಿ. ಅವನು ಚೆನ್ನಾಗವನೆ. ಅವನು ಅವ್ನ ತಕ್ಕ ಮಟ್ಟಿಗೆ ಅವನು ಪರವಾಗಿಲ್ಲ. ದುಡ್ಡು ಕಾಸು ಮಾಡ್ಕೊಂಡು ಅವನು ಊರೊಳಗೆ ಒಂದು ಮನೆ ತಗೊಂಡ. ಎಲ್ಲ ಚೆನ್ನಾಗವ್ರೆ ಅವರು. ಈಗ ಅವ್ರು ಗಂಡು ಎರ್ತು ಸಂಪಾದನೆ ಮಾಡಿಬಿಟ್ಟೆಯೇ ಮಕ್ಕಳು ಅಷ್ಟೋ ಇಷ್ಟ ಕೊಟ್ಟು ಈಗ ಒಂದು ಊರೊಳಗೆ ಪಟೇಲಪ್ಪನ ಮನೆನೇ ತಗೊಂಡ್ರೆ, ದೊಡ್ಡ ಮನೆಯೇ ತಗೊಂಡವ್ರೆ. ಓ ಪರವಾಗಿಲ್ಲ ಹಂಗಾರೆ. ಬದುಕ್ಲಿ ಸುಮ್ಕಿರಕ್ಕೆ, ಬದುಕ್ಲಿ. ಅಯ್ಯೋ, ಕೆಟ್ಟರೆ ನೋಡೋಕ್ಕಾಗಿಲ್ಲ, ಬದುಕುದ್ರಾರು ನೋಡ್ಬೋದು ಅಲ್ವಕ್ಕ? ಅಲ್ವ್ರ? ಅಯ್ಯೋ ಅಕ್ಕ, ಚೆನ್ನಾಗಿರ್ಲಿ. ನಮಗೂ ಸಹಾಯ ಮಾಡ್ತಾರೆ ಕನಕ. ನಾವು ಕಷ್ಟ ಅಂದ್ರೆ ಓಡ್ ಬರ್ತಾರೆ, ನೋಡ್ಕತಿದ್ರು. ಈಗಲೇ ಅಂತಲ್ಲ, ಮೊದ್ಲಿಂದ ನಾವು ಪರಿಚಯನೇ. ನಾವು ಚೆನ್ನಾಗಿದ್ದೋ ನಾವು. ಅವ್ರ ಮನೆ ತಗ್ಬಿಟ್ರೆ ನಾನು ಇನ್ನು ಎಲ್ಲಿಗೂ ಹೋಯ್ಕಿಲ್ಲ. ಅವ್ರ ಮನೆ ತಗ ನಾನು ಹೋಗಿ ಕೂತ್ಕೊಳಕಿಲ್ಲ. ಅವ್ರ ಮನೆ ತಕ್ಕ ಮಾತ್ರ. ಅವರು ಅಷ್ಟೇ, ನಮ್ಮ ಮನೆ ತಗ್ಬಿಟ್ರೆ ಇನ್ನು ಎಲ್ಲಿಗೂ ಹೋಯ್ಕಿಲ್ಲ. ಚೆನ್ನಾಗಿ ಪ್ರೀತಿ ವಿಶ್ವಾಸವಾಗಿದ್ರು ಅಕ್ಕ. ಏನೋ ಸುತ್ತಿ ಬಳಸಿ ಸುತ್ತಿ ಬಳಸಿ ಪರಿಚಯಸ್ಥರಾಗಿದ್ದವ್ರಿಗೆ ಸಂಬಂಧಿಕರೇ ಆಗೋದಕ್ಕನ ಹೇಳಿ. ಹೆಂಗೋ ಒಳ್ಳೇದಾಲಿ ಕನಕ, ಒಳ್ಳೇದಾಲಿ ಪಾಪ. ಚೆನ್ನಾಗಿರ್ಲಿ ಸುಮ್ಕಿರಿ. ಹೆಂಗೋ ಚೆನ್ನಾಗಿರ್ಲಿ ಕಣವ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ನಾನು ಆಸೆ ಮಾಡ್ತೀನಿ ಕನಕ. ಎತ್ತಿಲ್ಲ ಅನ್ನೋದೊಂದು ಬಿಟ್ರೆ ಮಗಳಿಗಿಂತ ಹೆಚ್ಚಾಗಿ ಸಾಕಿನಿ ಕನಕ. ಅಯ್ಯೋ ಗೊತ್ತಿಲ್ವಾ ಸುಮ್ಕಿರಕ? ನೀವು ಹೇಳ್ಬೇಕಾ ಗೊತ್ತಿಲ್ವಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.